ಕ್ಯಾರೆಕ್ಟ್ರಿಂದ ನಾನು ಆಚೆ ಬರಬೇಕು. ಯಾಕೆ ನನಗೆ ನಾನೇ ನಂಬಿರುವಂಥವ್ರು ನನಗೇನೆ ಮೋಸ ಮಾಡಿರೋದು, ಯಾಕೆ ಮಾಡಿದ್ದಾರೆ ಅವರು? ನೀವು ಮಾಡಿರೋ ತಪ್ಪನ್ನು ನೀವೇ ನೆನ್ಪಿಟ್ಕೊಬೇಡಿ, ಕ್ಷಮಿಸ್ಕೊಳ್ಳಿ. ನಮಸ್ತೆ. ಓದ್ತಾ ಇರುವಂತಹ ಪುಸ್ತಕದ ಹೆಸರು ಒತ್ತಡ ಮುಕ್ತ ಜೀವನಕ್ಕೆ 101 ಮ್ಯಾಜಿಕ್ ಮಂತ್ರಗಳು. ಬರೆದಿರೋದು ಡಾಕ್ಟರ್ ಶ್ವೇತಾ BC ಅವರು. ಬನ್ನಿ ನಮ್ಮ ಮುಂದಿನ ಚಾಪ್ಟರ್ನ ಓದೋಣ. ಚಾಪ್ಟರ್ನ ಹೆಸರು ಭಾವನೆಗಳನ್ನು ಅಪ್ಪಿ ಒಪ್ಪಿ. ಚೆನ್ನಾಗಿದೆ ಅಲ್ಲ ಚಾಪ್ಟರ್ ಹೆಸರು? ನಮ್ಮ ನಮ್ಮ ಭಾವನೆಗಳನ್ನು ಅಪ್ಕೊಂಬಿಡಿ, ಒಪ್ಕೊಂಬಿಡಿ ಅಂತ. ಹೇಗೆ ನೋಡೋಣ. ಮನಸ್ಸನ್ನು ತೆರೆದುಕೊಳ್ಳುವುದಕ್ಕೆ ಒದ್ದಾಡ್ತಾ ಇದ್ದೀರಾ? ಮನಸ್ಸನ್ನು ಮುಕ್ತವಾಗಿ ಮಾತಾಡೋದಕ್ಕೆ ಎಷ್ಟೊಂದು ವಿಷಯಗಳನ್ನು ನಿಮ್ಮ ಮನಸ್ಸಿನಲ್ಲಿ ಇಟ್ಕೊಂಡು, ಭಾವನೆಗಳನ್ನು ಒಳಗಡೆನೇ ಇಟ್ಕೊಂಡು ಅದನ್ನು ಯಾರಿಗೂ ಹೇಳೋಕ್ಕಾಗದೆ ಒದ್ದಾಡ್ತಾ ಇದ್ದೀರಾ? ಜನರೊಂದಿಗೆ ಬೆರೆತು ಭಾವನೆಗಳನ್ನು ಹಂಚಿಕೊಳ್ಳೋದಕ್ಕೆ ನಿಮಗೆ ಕಷ್ಟ ಆಗ್ತಾ ಇದೆಯಾ? ಯಾರ ಹತ್ರನೂ ಹೇಳ್ಕೊಳ್ಳೋಕ್ಕೆ ಆಗ್ತಾ ಇಲ್ವಾ? ಸೊ ಕಷ್ಟ ಅನ್ನಿಸ್ತಿದ್ಯಾ? ಹಾಗಿದ್ರೆ ನಾನು ನಿಮಗೆ ಧೈರ್ಯ ಕೊಡ್ತೀನಿ, ಪ್ರೋತ್ಸಾಹ ಮಾಡ್ತೀನಿ. ಹೇಗೆ? ಒಂದು ಹೆಜ್ಜೆ ಮುಂದಕ್ಕಿಡಿ. ಬದುಕಿನಲ್ಲಿ ಮೊದಲು ನೀವು ಇನ್ನೊಬ್ಬರ ಹತ್ರ ನನ್ನ ಭಾವನೆಗಳನ್ನು ಹೇಳ್ಕೊಂಡು ಹಗುರ ಮಾಡ್ಕೊಳ್ತೀನಿ ಅನ್ನೋದಕ್ಕಿಂತ ನನ್ನ ಭಾವನೆಗಳಲ್ಲಿ, ನನ್ನ ಮನಸ್ಸಿನಲ್ಲಿ ನಡೀತಿರುವಂತಹ ನೆಗೆಟಿವ್ ಭಾವನೆಗಳು ಯಾವುದು ಅನ್ನೋದನ್ನು, ಮತ್ತು ನನ್ನ ಜೀವನದಲ್ಲಿ ಯಾರಿಗೂ ಹೇಳ್ಕೊಳಕ್ಕೆ ಆಗದೇ ಇರುವಂತಹ ಫೀಲಿಂಗ್ಸ್, ಭಾವನೆಗಳು ಯಾವುದು, ಅದರಿಂದ ನನಗಾಗಿರೋ ಅನಾನುಕೂಲ ಯಾವುದು, ಅನಿಶ್ಚಿತತೆ ಯಾವುದು, ಅನ್ಸರ್ಟನಿಟಿ ಯಾವುದು, ಶಾಕ್ ಯಾವುದು, ನನಗೆ ಯಾವುದು ಆ್ಯಂಗ್ಸೈಟಿ ಕ್ರಿಯೇಟ್ ಮಾಡ್ತಿದೆ, ನನಗೆ ಯಾವುದು ಕೋಪ ಕ್ರಿಯೇಟ್ ಮಾಡ್ತಿದೆ, ನನಗೆ ಯಾವುದು ಮನಃಶಾಂತಿಯನ್ನು ಹಾಳು ಮಾಡ್ತಾ ಇದೆ ಅನ್ನೋದನ್ನು ಮೊದಲು ನೀವು ಗುರುತಿಸ್ಕೊಂಡು ಇದು ನನ್ನ ಭಾವನೆ ಅಂತ ಅದನ್ನು ನೀವು ಅಪ್ಕೊಳ್ಳಿ, ಒಪ್ಕೊಳ್ಳಿ ಅಂತ ಹೇಳ್ತಿದ್ದಾರೆ. ಓಕೆ, ನೆನಪಲ್ಲಿಡಿ, ಭಾವನೆಗಳನ್ನು ಕಂಟ್ರೋಲ್ ಮಾಡೋಕ್ಕೆ ಹೋಗಬೇಡಿ, ಭಾವನೆಗಳನ್ನು ಅಕ್ಸೆಪ್ಟ್ ಮಾಡ್ಕೊಳ್ಳಿ. ನಿಮ್ಮ ಭಾವನೆಗಳನ್ನು ಒಪ್ಪಿಕೊಂಡಾಗಷ್ಟೇ ನೀವು ಆಳದಿಂದ ಮಾಗುವುದಕ್ಕೆ ಸಾಧ್ಯ. ತುಂಬ ಇಂಪಾರ್ಟೆಂಟ್ ಚಾಪ್ಟರ್ ಇದು, ಅರ್ಥ ಮಾಡ್ಕೊಬೇಕಾಗಿದೆ. ಎಕ್ಸಾಂಪಲ್ ಕೊಡ್ತೀನಿ.
ಈಗ ತುಂಬ ಜನ ನನ್ನ ಹತ್ರ ಅವಾಗ ಬಂದು ಹೇಳ್ತಾಯಿದ್ರು, ನಾನು ಒಂದು ಬಿಸ್ನೆಸ್ ಮಾಡ್ತಾ ಇದ್ದೀನಿ ಮೇಡಮ್, ನನ್ನ ಗಂಡ ಸಪೋರ್ಟೇ ಮಾಡಲ್ಲ, ಅವ್ರು ನಂಗೆ ಸಪೋರ್ಟೇ ಮಾಡಲ್ಲ, ನಾನು ಎಷ್ಟು ಹೇಳಿದ್ರೂ ಮಾಡಲ್ಲ, ನಾನು ಅವ್ರನ್ನ ಎಷ್ಟು ಪ್ರೀತಿಸ್ತಾ ಇದ್ದೀನಿ, ನಾನು ಮಾಡ್ತಿರೋದೆಲ್ಲ ಫ್ಯಾಮಿಲಿಗೋಸ್ಕರ, ಅವ್ರು ನಂಗೆ ಸಪೋರ್ಟ್ ಮಾಡಲ್ಲ, ಅವ್ರು ನಂಗೆ ಸಪೋರ್ಟ್ ಮಾಡಲ್ಲ ಅಂತ. ಈಗ ನನ್ನಲ್ಲಿ ಏನು ಭಾವನೆ ಓಡ್ತಾ ಇದೆ? ನನ್ನ ಹಸ್ಬೆಂಡ್ ನಂಗೆ ಸಪೋರ್ಟ್ ಮಾಡ್ತಾ ಇಲ್ಲ, ಕೋಪ ಬರ್ತಾ ಇದೆ, ಅಸಹಾಯಕತೆ ಬರ್ತಾ ಇದೆ, ಬೇಜಾರಾಗ್ತಾ ಇದೆ, ದುಃಖ ಆಗ್ತಾ ಇದೆ, ನನ್ಗೆ ಯಾರೂ ಸಪೋರ್ಟ್ ಮಾಡ್ತಿಲ್ಲ ಅನ್ನೋ ಒಂಟಿತನ ಕಾಡ್ತಾ ಇದೆ. ಈ ಎಲ್ಲ ಭಾವನೆ ನನ್ನಲ್ಲಿದೆ. ಈಗ ಇದನ್ನು ಎಲ್ರಿಗೂ ಹೇಳ್ಕೊಳ್ಳೋದ್ರಿಂದ, ಎಲ್ಲರ ಹತ್ರ ಹೇಳ್ಕೊಂಡು ಓಡಾಡೋದ್ರಿಂದ ಪರಿಹಾರ ಸಿಕ್ಕತ್ತಾ? ಮೊದಲನೇದು. ಆದರೆ ನಾನು ಇದನ್ನು ಏನು ಮಾಡಬೇಕು? ಹೌದು, ನನ್ನ ಗಂಡ ನನ್ನ ಬಿಸ್ನೆಸ್ಗೆ ಸಪೋರ್ಟ್ ಮಾಡಲ್ಲ ಅಂತ ಒಪ್ಕೋಬೇಕು. ಹಂಗೆ ಒಪ್ಕೊಂಬಿಟ್ರೆ ಹೆಂಗೆ ಮೇಡಮ್? ಹಾಂ, ಹೇಗೆ ಒಪ್ಕೋಬೇಕು? ಇವತ್ತು ಜಗತ್ತಿನಲ್ಲಿರೋ ಎಷ್ಟೋ ಜನ ಹೆಣ್ಮಕ್ಳು ಅಥವಾ ಗಂಡ್ಮಕ್ಳು ಅವರ ಗಂಡ ಸಪೋರ್ಟ್ ಮಾಡಿ ಅಥವಾ ಹೆಂಡತಿ ಸಪೋರ್ಟ್ ಮಾಡಿನೇ ಬೆಳೆದಿದ್ದಾರಾ? ಖಂಡಿತ ಇಲ್ಲ. ಅವರ ಶ್ರಮದಿಂದ, ಅವರ ಟ್ಯಾಲೆಂಟಿಂದ, ಅವರ ಸಮಯದಿಂದ, ಅವರ ಒಂದು ಥಾಟ್ ಪ್ರೊಸೆಸ್ಸಿಂದ, ಅವರ ಒಂದು ನಾಲೆಜಿಂದ ಅವರೇ ಬೆಳೆದಿದ್ದಾರೆ, ಯಾವುದೇ ಸಪೋರ್ಟ್ ಇಲ್ಲದೆ. ಸಪೋರ್ಟ್ ಅಂದರೆ ಏನು? ನನಗೆ ಮಾಡೋದಕ್ಕೆ ಬಿಟ್ಟರೆ ಸಾಕು, ಇನ್ಯಾವ ನಿರೀಕ್ಷೆನೂ ಇನ್ನೊಬ್ಬ ವ್ಯಕ್ತಿ ಮೇಲೆ ಇಟ್ಕೊಂಡು ನನ್ನ ಪ್ಯಾಷನ್, ನನ್ನ ಬಿಸ್ನೆಸ್, ನನ್ನ ಜೀವನ ಅಭಿವೃದ್ಧಿಯ ಕಡೆಗೆ ಎಕ್ಸ್ಪೆಕ್ಟ್ ಮಾಡಬಾರ್ದು. ಈ ಭಾವನೆಯನ್ನು ಮೊದಲು ನಾನು ಒಪ್ಕೋಬೇಕು. ಹೌದು, ಅವ್ರು ಸಪೋರ್ಟ್ ಮಾಡಲ್ಲ. ಎಷ್ಟೋ ಜನ ಪ್ರಪಂಚದಲ್ಲಿರೋ ಹೆಣ್ಮಕ್ಳಿಗೆ, ಎಷ್ಟೋ ಜನಕ್ಕೆ ಗಂಡಂದಿರೇ ಇಲ್ಲ, ಆದರೂ ಕೂಡ ಅವರು ತನ್ನ ಕಾಲ ಮೇಲೆ ತಾನು ನಿಂತು ಸಾಧನೆ ಮಾಡಿರೋರಿದ್ದಾರೆ. ಅವರನ್ನು ನೋಡಬೇಕು. ಆಗ ಮಾತ್ರ ಜೀವನದಲ್ಲಿ ನನಗೇನೋ ಕೊರತೆ ಇದೆ ಅನ್ನೋದನ್ನು ಬಿಟ್ಟು ಇರೋದನ್ನು ಇದ್ದ ಹಾಗೆ ನೋಡಿ ಒಪ್ಕೊಳ್ಳೋ ಶಕ್ತಿ ಸಾಮರ್ಥ್ಯ ನಾವು ಎಷ್ಟು ಆಳವಾಗಿ ತಗೊಂಡು ಹೋಗ್ತೀವಿ ಅಷ್ಟು ಮೆಚ್ಯೂರಿಟಿ ನಮ್ಮಲ್ಲಿ ಡೆವಲಪ್ ಆಗುತ್ತೆ. ಅರ್ಥ ಆಯ್ತಾ? ಆ್ಯಂಡ್ ಅದೇ ಥರ ಕುಡಿತಾರೆ ಕುಡಿತಾರೆ ಕುಡಿತಾರೆ, ಅವರು ಅಷ್ಟು ವರ್ಷದಿಂದ ಕುಡಿತಿದ್ದಾರೆ, ಇಷ್ಟು ವರ್ಷ ಕುಡಿತಿದ್ದಾರೆ ಅಂತ ಹೇಳಬೇಕಾದ್ರೆ ಅವ್ರು ಕುಡಿತಾರೆ, ಸೊ ನಂಗೆ ಕೋಪ ಬರ್ತಾ ಇದೆ, ಬೇಜಾರಾಗ್ತಾ ಇದೆ, ಅವಮಾನ ಆಗ್ತಾ ಇದೆ, ನಾನು ಹೇಳಿದ್ದು ಕೇಳ್ತಾ ಇಲ್ಲ, ನನ್ಗೆ ಕಿರಿಕಿರಿ ಆಗ್ತಾ ಇದೆ. ಸೊ ಇವೆಲ್ಲ ಭಾವನೆಗಳು ನನ್ನ ಒಳಗಡೆ ನಡೀತಾ ಇದೆ. ಇದನ್ನು ಫಸ್ಟು ಒಪ್ಕೋಬೇಕು. ನಾನು ಒಪ್ಕೊಂಡಿದ್ದೀನಿ ಮೇಡಮ್, ಅವ್ರು ಕುಡಿತಾ ಇದ್ದಾರೆ ಗೊತ್ತು ನನಗೆ, ನಾನು ಸುಮ್ಮನಾಗ್ಬಿಟ್ಟಿದ್ದೀನಿ ಅಂತಾರೆ. ಹೆಂಗೆ ಸುಮ್ಮನಾಗಿರ್ತಾರೆ? ದಿನ ಅದ್ರ ಬಗ್ಗೆ ಯೋಚನೆ ಮಾಡ್ತಾರೆ, ಕೂಗಾಡ್ತಾರೆ, ಕಿರ್ಚಾಡ್ತಾರೆ, ಕಿರಿಕಿರಿ ಮಾಡ್ಕೊತಾರೆ. ಅವ್ರು ಕುಡ್ಕೊಂಡು ಬಂದ ತಕ್ಷಣ ಇವ್ರ ಮೈಯೆಲ್ಲ ಉರಿತಾ ಇರುತ್ತೆ. ಹಾಗಿದ್ದ ಮೇಲೆ ನೀವು ಎಲ್ಲಿ ಒಪ್ಕೊಂಡಿದ್ದೀರಾ ನಿಮ್ಮ ಗಂಡ ಕುಡಿತಾರೆ ಅಂತ? ಮೊದಲು ನಿಮ್ಮ ಗಂಡ ಕುಡಿತಾರೆ ಅನ್ನೋದನ್ನು ಒಪ್ಕೊಳ್ಳಿ. ಓಕೆ, ಆ್ಯಂಡ್ ಅವ್ರು ಇರೋದೇ ಹಾಗೆ ಅನ್ನೋದನ್ನು ಅಕ್ಸೆಪ್ಟ್ ಮಾಡ್ಕೊಳ್ಳಿ. ಆಗ ಮಾತ್ರ ನೀವು ಆ ಪರಿಸ್ಥಿತಿಯನ್ನು ಹೇಗೆ ನಿಭಾಯಿಸಬೇಕು ಅಂತ ಗೊತ್ತಿರುತ್ತೆ. ಸಮ್ಟೈಮ್ಸ್ ಏನಾಗುತ್ತೆ ಗೊತ್ತಾ, ನಾನು ಕೆಲವ್ರನ್ನ ನೋಡ್ತಾ ಇರ್ತೀನಿ, ಕುಡ್ದಿರೋರು ಕುಡ್ದೋರ್ ಥರ ಆಡ್ತಾ ಇರ್ತಾರೆ, ಕುಡಿದೇ ಇರೋರು ಕುಡ್ದೋರ್ ಥರನೇ ಆಡ್ತಾ ಇರ್ತಾರೆ. ಓಕೆ, ಅಂದರೆ ರೀಸೆಂಟಾಗಿ ನೋಡಿದ್ದನ್ನು ನಾನು ಹೇಳ್ತೀನಿ.
ಏನೇನೋ ಕುಡ್ದಾಗ ಅವ್ರಿಗೆ ಏನು ಮಾಡ್ತಾರೆ, ಏನು ಮಾತಾಡ್ತಾರೆ ಗೊತ್ತಿರಲ್ಲ, ತುಂಬ ಕಿರಿಕಿರಿ ಮಾಡ್ತಿರ್ತಾರೆ, ಮಾತಾಡಿದ್ದೇ ಮಾತಾಡ್ತಿರ್ತಾರೆ ಕೆಲವರು, ಆಯಿತಾ. ರೀಸೆಂಟಾಗಿ ಹಬ್ಬಕ್ಕೆ ಹೋದಾಗ ನಾನು ಊರಿಗೆ ಹೀಗೆ ನಡೀತಾ ಇತ್ತು. ಓಕೆ, ಯಾರು ಅಂತ ಬೇಡ, ನಡೀತಾ ಇತ್ತು. ಸೊ ಅವ್ರ ವೈಫ್ ಏನು ಮಾಡಿದ್ರು, ಅವರು ಏನೇನು ಮಾತಾಡ್ತಿದ್ದಾರೆ, ಮಾತಾಡಿದ್ದೆ ಮಾತಾಡ್ಬಿಡಿ, ನಂಗೆ ಕಿರಿಕಿರಿ ಕೊಡಬೇಡಿ ಅಂದ್ಕೊಂಡು ಇವ್ರು ಶುರು ಮಾಡಿದ್ರು. ಸುಮ್ಮನೆ ಕುತ್ಕೊಳ್ಳಿ, ಸುಮ್ಮನೆ ಕುತ್ಕೊಳ್ಳಿ, ನೀವು ಸುಮ್ಮನೆ ಇದ್ದರೆ ಸರಿ, ನನಗೆ ಹಿಂಸೆ ಕೊಡ್ತಾ ಇದ್ದೀರಾ, ಹಾಗೆ ಹಿಂಗೆ ನೋಡಿ ಅವ್ರು ಏನು ಮಾಡ್ತಾರೆ, ಹಾಗೆ ಫುಲ್ ಇಡೀ ಜೋರು ಜೋರಾಗಿ ಮಾತಾಡೋಕ್ಕೆ ಶುರು ಮಾಡಿದ್ರು. ಈಗ ಕುಡ್ದಿರೋರು ಯಾರು ಅನ್ನೋದು ನನ್ನ ಪ್ರಶ್ನೆ. ಕುಡ್ದಿರೋರು ಹಾಗೆಲ್ಲ ಆಡ್ತಾ ಇದ್ದಾರೆ, ಕುಡಿದಿರೋರು ಹಾಗೆ ಆಡ್ತಾ ಇದ್ದೀರಾ ಅಂದರೆ ನಿಮ್ಮ ಭಾವನೆಗಳಲ್ಲಿ ನಿಮ್ಮ ನಕಾರಾತ್ಮಕ ಭಾವನೆಗಳನ್ನು ಬ್ಯಾಲೆನ್ಸ್ ಮಾಡೋಕ್ಕೆ ನೀವು ಕಲ್ತಿಲ್ಲ. You are not trained enough ಅಂತ. ನಾವು ಟ್ರೈನ್ ಆಗಿಲ್ಲ, ಪರಿಸ್ಥಿತಿಯನ್ನು ನಿಭಾಯಿಸುವಂತಹ ಕಲೆಯನ್ನು ಕಲ್ತಿಲ್ಲ ನಾವು. ಅದ್ರ ಬದಲು ಆಯಿತು, ಸೈಲೆಂಟ್, ಸ್ಲೀಪ್, ಮುಗೀತು, ಎಷ್ಟೆಲ್ಲ ಕರೆದ್ರು ಏನು ಬೇಕು ಕೊಡಿ, ಹಾಂ ಕೊಡ್ತೀನಿ, ಆಯಿತು. ಬೆಳಗ್ಗೆ ಅವ್ರು ಕುಡಿಯೋದು ಇಳಿಯೋ ತನಕ ಹಂಗೆ ಆಡ್ತಾರೆ, ಇಳಿದ ಮೇಲೆ ಸೈಲೆಂಟಾಗಿರ್ತಾರೆ, ಇದು ಗೊತ್ತಲ್ವ ನನಗೆ. ಕುಡ್ದಾಗ ಮಾತ್ರ ಅವ್ರು ಹಾಗೆ, ಬೇರೆ ಟೈಮಲ್ಲಿ ಅವ್ರು ಚೆನ್ನಾಗೇ ಇರ್ತಾರೆ ಅಂತ ಗೊತ್ತಲ್ವ ನನಗೆ. ಅವರಲ್ಲಿ ಬರೀ ಅದು ಒಂದೇ ಕೆಟ್ಟದಿರೋದು, ಮಿಕ್ಕಿದ್ದೆಲ್ಲ ಒಳ್ಳೇದೇ ಇದೆ ಅಂತ ಗೊತ್ತಲ್ವ ನನಗೆ. ಸೊ ಅಕ್ಸೆಪ್ಟ್ ಮಾಡ್ಕೊಳ್ಳಿ, ನಿಮ್ಮ ನೆಮ್ಮದಿಗೋಸ್ಕರ ಅಕ್ಸೆಪ್ಟ್ ಮಾಡ್ಕೊಳ್ಳಿ. ನೀವು ಕುಡ್ದವ್ರ ಥರನೇ ಆಡಿದ್ರೆ ನಿಮಗೂ ಅವ್ರಿಗೂ ಏನು ವ್ಯತ್ಯಾಸ? ಅವ್ರಿಗೆ ಬುದ್ಧಿ ಬರಲ್ಲ ಅಂತ ನಿಮಗೆ ಗೊತ್ತಾದ ಮೇಲೂ ಅವ್ರಿಗೆ ಬುದ್ಧಿ ಬರಲಿ ಅಂತ ಯಾಕೆ ಎಕ್ಸ್ಪೆಕ್ಟ್ ಮಾಡ್ತೀರಾ? ನಿಮ್ಮ ನೆಮ್ಮದಿನ ಯಾಕೆ ಹಾಳು ಮಾಡ್ಕೊಳ್ತೀರಾ? ಒಂದು, ನೀವು ಅವ್ರ ಜೊತೆ ಹೋಗಕ್ಕೆ ಹೋಗಬೇಡಿ ಇನ್ನು ಮುಂದೆ, ನೀವೆಲ್ಲೂ ಅವ್ರನ್ನ ಪರಿಚಯ ಮಾಡ್ಸೋಕೆ ಹೋಗಬೇಡಿ. ಅವರೇ ಅರ್ಥ ಮಾಡಿಕೊಂಡು, ಹೌದು ನಾನು ಬಂದಿರೋ ಕಡೆ ನಾನು ಹೇಗಿರಬೇಕು, ನಾನು ನನ್ನ ಸಂಬಂಧದಲ್ಲಿ ಹೇಗಿರಬೇಕು, ಇಂಥ ಒಳ್ಳೆ ಕುಟುಂಬ ನನಗೆ ಸಿಕ್ಕಿದೆ, ಅಥವಾ ಈ ಥರ ಎಲ್ಲ ನಂಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ, ಇವ್ರ ಜೊತೆಗೆ ನಾನು ಹೇಗೆ ಬದುಕಬೇಕು, ಇದು ಒಂದು ವಿಚಾರದಲ್ಲಿ ನಾನು ಇವ್ರಿಗೆಲ್ಲ ನೋವು ಕೊಡ್ತಾ ಇದ್ದೀನಿ ಅಂದರೆ ನಾನು ತಿದ್ಕೋಬೇಕು, ನನ್ನ ಮಕ್ಕಳಿಗೋಸ್ಕರ ನನ್ನ ಹೆಂಡತಿಗೋಸ್ಕರ ನಾನು ತಿದ್ಕೋಬೇಕು ಅಂತ ಆ ವ್ಯಕ್ತಿಗೆ ಸ್ವತಃ ಅನಿಸಿ ಅವರು ಬದಲಾದರೆ ಮಾತ್ರನೇ ಅವ್ರಿಗೆ ಒಳ್ಳೆಯದು. ಇಲ್ವಾ ನೀವು ಅದ್ರ ಬಗ್ಗೆ ತಲೆ ಕೆಡ್ಸ್ಕೊಳ್ದೆ ನೀವು ಏನು ಸೇವೆ ಮಾಡಬೇಕು ಅದನ್ನು ಮಾಡಿ, ನಿಮ್ಮ ಖುಷಿಗೂ ಕೂಡ ಹಾಳು ಮಾಡ್ಕೊಳ್ದೆ ನೀವು ಹೇಗಿರಬೇಕು ಹಾಗೆ ಇದ್ಬಿಡಿ. ಅದ್ರ ಬದಲು ನೀವು ಕುಡ್ದಿರೋರ ಥರ ಅವ್ರಿಗಿಂತ ಹೆಚ್ಚಾಗಿ ಬಿಹೇವ್ ಮಾಡೋಕ್ಕೆ ಹೋಗಬೇಡಿ. ಭಾವನೆಯನ್ನು ಮೊದಲು ಆ ಘಟನೆ ನಡೀತಿರೋ ಭಾವನೆನ ಅಕ್ಸೆಪ್ಟ್ ಮಾಡ್ಕೊಂಬಿಡಿ. ಓಕೆ, ಇನ್ನೊಂದು ಎಕ್ಸಾಂಪಲ್ ಫೈನಲ್. ನನ್ನ ಹಸ್ಬೆಂಡಲ್ಲಿ ಅವ್ರು ಎಲ್ಲದರಲ್ಲೂ ನನಗೇನು ಪ್ರಾಬ್ಲಮ್ ಇಲ್ಲ, ಬಟ್ ಟೈಮ್ ಸೆನ್ಸ್ ಅನ್ನೋದ್ರಲ್ಲಿ ತುಂಬ ಅವ್ರಿಗೆ ಒಂದು ಇಶ್ಯೂ, ಅವ್ರಿಗದು ಅವ್ರ ಪ್ಯಾಟ್ರನ್ ಬಿಲ್ಡ್ ಆಗಿಬಿಟ್ಟಿದೆ. ಇದು ನನಗೆ ತುಂಬ ಕಿರಿಕಿರಿ ಕೊಡ್ತಾಯಿತ್ತು. ನಾನು ರೆಡಿ ಆಗಿ ಕೂತ್ಕೊಂಡ್ರೆ ಹೊರಡಲ್ಲ, ಲೇಟು, ನಾನು ರೆಡಿ ಆದರೂ ಬರಲ್ಲ, ನಾನು ಕೆಳಗಡೆ ಕಾಯ್ದರೂ ಬರಲ್ಲ. ಒಂದು ಮೂವಿಗೆ ಹೋಗಬೇಕು ಅಂದರೂ ನಾನು ಅವ್ರ ಜೊತೆಗೆ movie almost interval, I'm sorry, ಒಂದು ಫಸ್ಟ್ ಬಿಗಿನಿಂಗ್ ಸೀನ್ ಮುಗಿದ ಮೇಲೆ ಅದೇನು ನಡೀತು ಅಂತ ಮುಗಿದ ಮೇಲೆ ನಾನು ಮೂವಿಗೆ ಹೋಗೋದು ಅವ್ರ ಜೊತೆಗೆ. ಇದು ನನಗೆ ತುಂಬ ಸಲ ಅಭ್ಯಾಸ ಆಗಿಬಿಟ್ಟಿತ್ತು. ಈ ಸಲದಿಂದ ಏನು ಮಾಡಿದೆ ನಾನು, ಇದು ನಂಗೆ ಕಿರಿಕಿರಿ ಆಗ್ತಾಯಿತ್ತು, ಇವ್ರ ಜೊತೆ ಎಲ್ಲಿ ಹೋದರೂ ಅಷ್ಟೇ, ಯಾವಾಗಲೂ ಲೇಟು, ಯಾವಾಗಲೂ ಹಾಗೆ ಈ ಥರನೇ ಅನ್ನಿಸ್ತಾ ಇತ್ತು ನನಗೆ. ಸೊ ನಾನು ಫಸ್ಟ್ ಅದನ್ನು ಒಪ್ಕೊಂಡೆ, ಹೌದು ಅವ್ರು ಲೇಟ್ ಅಂತ. ಈಗ ನಾನು ಏನು ಮಾಡ್ಬೋದು, ಬೇಗ ರೆಡಿಯಾಗಿ ಕೂತ್ಕೊಂಡು ಬುಕ್ ಓದ್ಬೋದು, ಅಥವಾ ನಾನು ಯೂಟ್ಯೂಬ್ ಕಮೆಂಟ್ಸ್ಗಳಿಗೆ ರಿಪ್ಲೈ ಮಾಡ್ಬೋದು, ಅಥವಾ ಏನಾದರೂ ತಿಳ್ಕೊಬೋದು, ಅಥವಾ ಮಗು ಜೊತೆ ಆಟ ಆಡ್ಬೋದು, ಕೆಲಸ ಮಾಡ್ಬೋದು, ಏನೋ ಒಂದು ಮಾಡ್ಬೋದು ಆ ಟೈಮಲ್ಲಿ, ಆಯಿತಾ? ಅದನ್ನು ವೇಸ್ಟ್ ಮಾಡ್ಕೊಳ್ಳೋದ್ರ ಬದಲು ಯೂಸ್ ಮಾಡ್ಕೊಳ್ಳೋಣ ಅವ್ರು ಬರೋ ತನಕ. ಇದು ನನ್ನ ಭಾವನೆನ ಅಕ್ಸೆಪ್ಟ್ ಮಾಡ್ಕೊಂಡ್ಮೇಲೆ ನನಗೆ ತಾನಾಗೆ ಐಡಿಯಾ ಬರುತ್ತೆ. ನೀವು ಭಾವನೆನ ಅಕ್ಸೆಪ್ಟ್ ಮಾಡಲಿಲ್ಲ ಪರಿಸ್ಥಿತಿಯಲ್ಲಿ ಅಂದಾಗ ನಿಮ್ಗೆ ಐಡಿಯಾನೂ ಬರಲ್ಲ. ಬರೀ ಈಗೇನು ಗೊತ್ತಾ, ನಾನು ಕಾಯ್ತಾ ಇರ್ತೀನಿ, ನನ್ನ ಹಸ್ಬೆಂಡ್ ಬರೋಕ್ಕೆ ಅರ್ಧ ಗಂಟೆ ಲೇಟ್ ಮಾಡ್ತಾರೆ, ಅರ್ಧ ಗಂಟೆ ನನ್ನ ನೆಮ್ಮದಿ ಹಾಳಾಗುತ್ತೆ. ಅದ್ರ ಬದಲು ಅರ್ಧ ಗಂಟೆ ನನಗೆ ಟೈಮ್ ಇದೆ ಈಗ ಅವ್ರು ಬರೋ ತನಕ, ಧ್ಯಾನ ಮಾಡಿ, ಜಪ ಮಾಡಿ, ಬುಕ್ ಓದಿ, ಎಷ್ಟೊಂದು ಕೆಲಸ ಮಾಡ್ಬೋದಲ್ವಾ? ಆ್ಯಂಡ್ ಅದಕ್ಕೆ ಐಡಿಯಾ ಏನು ಮಾಡ್ಬೋದು, ಎಲ್ಲಾದರೂ ಹೋಗಬೇಕಾದ್ರೆ 5 ಗಂಟೆಗಿರೋ ಪ್ರೋಗ್ರಾಮ್ನ 4 ಗಂಟೆ ಅಂತ ಹೇಳಿ, ನೀವು 3:30ಗೆಲ್ಲ ರೆಡಿಯಾಗಿ 4 ಗಂಟೆ 4 ಗಂಟೆ ಅಂದಿರ್ತೀರ, ನೀವು 4:30ಗೆ ಅವ್ರು ಹೊರಡ್ತಾರ, ಆವಾಗಲೇ ಕರ್ಕೊಂಡು ಹೋಗಿ. ಸೊ ಈ ರೀತಿ ನೀವೇನಾದರೂ ಐಡಿಯಾ ಮಾಡ್ಬೋದು. ಇಲ್ವಾ, ಓಕೆ ನಾನು ಹೋಗಿರ್ತೀನಿ, ನೀನು ಬಾ, ಲೇಟ್ ಆಗ್ತದೆ ಅಂತ ಬಹಳ ಇಂಪಾರ್ಟೆಂಟ್ ಮೀಟಿಂಗ್ ಇದ್ದರೆ ನೀವು ಹೊರಟುಬಿಟ್ಟು ಅವ್ರಿಗೆ ಬರೋಕ್ಕೆ ಹೇಳಿ. ಸುಮಾರು ವಿಚಾರಗಳು ನಿಮ್ಮ ಭಾವನೆನ ನೀವು ಅಕ್ಸೆಪ್ಟ್ ಮಾಡ್ಕೊಂಡ್ಬಿಟ್ರೆ ಪರಿಹಾರ ಅಲ್ಲೇ ಇದೆ. ಯಾವಾಗ ನಿಮ್ಮ ಭಾವನೆಗಳನ್ನು ನೀವು ಅಕ್ಸೆಪ್ಟ್ ಮಾಡ್ತೀರಾ, ಅಪ್ಕೊಳ್ತೀರಾ, ಒಪ್ಕೊಳ್ತೀರಾ, ಆಗ ನೀವು ನಿಜವಾಗ್ಲೂ ಮೆಚ್ಯೂರಿಟಿಯನ್ನು ನೀವು ಕಲಿತೀರಾ. ತಾಳ್ಮೆ ಅಂದರೆ ಎಷ್ಟೊತ್ತು ಕಾಯ್ತೀವಿ ಅನ್ನೋದಲ್ಲ, ಕಾಯೋ ಸಮಯದಲ್ಲಿ ನನ್ನ ಭಾವನೆ ಹೇಗಿರುತ್ತೆ ಅನ್ನೋದೇ ನಿಜವಾದ ತಾಳ್ಮೆ. ಸೊ ಎಷ್ಟು ವಿಚಾರ, ಏನು ಅರ್ಥ ಆಯಿತು, ಯಾವುದನ್ನ ನಿಮ್ಗೆ ಒಪ್ಕೊಳ್ಳೋಕೆ ಆಗ್ತಾ ಇಲ್ಲ ನಿಮ್ಮ ಸಂಬಂಧದಲ್ಲಿ, ನಿಮ್ಮ ಜೀವನದಲ್ಲಿ, ನಿಮ್ಮ ಬಗ್ಗೆ ನಿಮಗೂ ಕೂಡ ಅದನ್ನು ಹೇಗೆ ಒಪ್ಕೋಬೇಕು, ಒಪ್ಕೊಂಡ್ರೆ ಹೇಗೆ ಐಡಿಯಾ ಸಿಗುತ್ತೆ, ಏನೆಲ್ಲ ಅರ್ಥ ಆಯಿತು ಕಮೆಂಟ್ ಮಾಡಿ. Thank you.